ವಿಶ್ವ ತಬ್ಬುವ ಮಾತೃತ್ವ ಶಾರದಾ ಮಾತೆಯವರದು ಮಾತಾಜಿ ತ್ಯಾಗಮಯಿ ಅಭಿಪ್ರಾಯ. ಶ್ರೀ ಮಾತೆ ಶಾರದಾದೇವಿಯವರು ಜಗತ್ತಿನ ಎಲ್ಲ ಜನರ ತಾಯಿಯಾಗಿ ವಿಶ್ವವ ತಬ್ಬುವ ಮಾತೃತ್ವವನ್ನು ಹೊಂದಿದ್ರು ಅಂತ ಚಳ್ಳಕೆರೆಯ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ತಿಳಿಸಿದರು. ನಗರದ ವಾಸವಿ ಕಾಲೋನಿಯ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಲಾಗಿದ್ದ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಶ್ರೀ ಈ ಒಂದು ಸತ್ಸಂಗದಲ್ಲಿ ಶ್ರೀಮತಿ ಪಿ ಎಸ್ ಮಾಣಿಕ್ಯ ಸತ್ಯನಾರಾಯಣ್, ಭಾವನಾ ನಾಗರಾಜ್, ಗಂಗಾಧರ ಶೆಟ್ಟಿ, ಸುಮನಾ ಕೋಟೇಶ್ವರ್, ಕಾವೇರಿ ಸುರೇಶ್, ಸಿ ಎಸ್ ಭಾರತಿ, ಚಂದ್ರಶೇಖರ್, ಚೇತನ್ ಪಂಕಜ, ಗೀತಾ ವೆಂಕಟೇಶ್ ರೆಡ್ಡಿ, ದೀಪಾ ರಾಘವೇಂದ್ರ, ಸುದೀಪ್ ವೆಂಕಟೇಶ್, ಶ್ಯಾಮ್, ಯತೀಶಂ ಸಿದ್ದಾಪುರ್, ಪುಷ್ಪಲತಾ, ಅನ್ವಿಕಾ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದರು. ಒಂದು ಸತ್ಸಂಗದ ಕಾರ್ಯಕ್ರಮದಲ್ಲಿ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನೆ, ದಿವ್ಯತ್ರರಿಗೆ ಮಂಗಳಾರತಿ, ಕುಮಾರಿ ಹರ್ಷಿತಾ ಮತ್ತು ಧವನ್ ಅವರಿಂದ ಶ್ರೀಮದ್ ಭಗವದ್ಗೀತೆಯ ಕರ್ಮಯೋಗದ ಶ್ಲೋಕಗಳ ಪಠಣ ಕೂಡ ನಡೆಯಿತು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ರೂಪಧಾರ ನಿರಂಜನ ನರ ರೂಪಧಾರ ನಿರ್ಗುಣ ಗುಣ.
ಆ ಬೆಕ್ಕು ಆ ನೀರನ್ನು ಎಂಜಲು ಮಾಡಿದ ಮೇಲೆ ಅದನ್ನು ನಾವೇನು ಕುಡಿಯಲ್ಲ, ಆ ಪ್ರಾಣಿಗೆ ಕೊಟ್ಟು ಬಿಡಬೇಕು. ನೀನ್ಯಾಕೆ ಈ ರೀತಿ ಅದನ್ನು ಅದರ ಮೇಲೆ ಕೋಪಿಸಿಕೊಂಡು ನಿನ್ನ ಸಮಾಧಾನವನ್ನು ಕಳೆದುಕೊಳ್ತೀಯ? ಬೇರೆ ಲೋಟದಲ್ಲಿ ನೀರು ತಂದು ಇಟ್ಟರೆ ಆಯಿತು ಅಂತ ಶ್ರೀಮಾತೆಯವರು ಸಹನೆಯಿಂದ ಹೇಳ್ತಾರೆ. ಸುರಪಾಲಿಗೆ ಈಗ ಬೆಕ್ಕಿನ ಮೇಲಿದ್ದ ಕೋಪ ಹೊರಟೋಯ್ತು, ಶ್ರೀಮಾತೆಯವರ ಮೇಲೆ ಕೋಪ ಬಂತು. ಅವಳು ಕೋಪದಿಂದ, ನೀನು ನಿನ್ನ ಕರುಣೆಯನ್ನು ಪ್ರಾಣಿ ಪಕ್ಷಿಗಳಿಗೆಲ್ಲ ತೋರಿಸ್ಲಿಕ್ಕೆ ಹೋಗ್ಬೇಡ, ನೀನು ನಿನ್ನ ಕರುಣೆಯನ್ನು ಮನುಷ್ಯರಿಗೆ ತೋರಿಸಿದ್ರೆ ಸಾಕು ಅಂತ ಬೇರೆ ಹೇಳ್ತಾಳೆ ಅವಳು. ಆಗ ಶ್ರೀಮಾತೆಯವರು ಅತ್ಯಂತ ಆರ್ತರಾಗಿ ಹೇಳ್ತಾರೆ, ನನ್ನ ಕರುಣೆಗೆ ಪಾತ್ರನಾಗದೇ ಇರುವಂತಹ ಜೀವಿ ಅಂತ ಯಾರಾದ್ರೂ ಇದ್ರೆ ಅವನು ಪರಮ ದೌರ್ಭಾಗ್ಯಶಾಲಿಯೇ ಸರಿ. ಅನಂತರ ಅದನ್ನು ಊರಿನ ಜನರೆಲ್ಲರಿಗೂ ಪ್ರಸಾದ ಅಂತ ಹಂಚೋಣ. ಶ್ರೀಮಾತೆಯವರ ಉಪಾಯ ಚೆನ್ನಾಗಿದೆ. ಒಂದು ಆಡನ್ನು ಬಲಿ ಕೊಟ್ಟು ಪ್ರಾಣಹಿಂಸೆ ಮಾಡೋದು ಬೇಡ, ಬದಲಾಗಿ ಒಂದು ಸಿಹಿ ತಿಂಡಿಯನ್ನು ದೇವಿಗೆ ನೈವೇದ್ಯವನ್ನು ಅರ್ಪಿಸಲಾಯಿತು. ಅನಂತರ ಅದನ್ನು ಸಾಧುಗಳು ಶ್ರೀಮಾತೆಯವರ ಮನೆಗೆ.
ತೆಗೆದುಕೊಂಡು ಬರ್ತಾರೆ. ನಾಲ್ಕು ಗಂಟೆಗೆ ಗಂಟೆಯನ್ನು ಬಾರಿಸಲಾಗುತ್ತೆ. ಊರಿನ ಎಲ್ಲ ಜನ ಬಂದು ಅಂಗಳದಲ್ಲಿ ಸಾಲಾಗಿ ಕುಳಿತುಕೊಳ್ತಾರೆ. ಶ್ರೀಮಾತೆಯವರು ಬಾಗಿಲಲ್ಲಿ ನಿಂತ್ಕೊಂಡು ಎಲ್ಲರನ್ನು ನೋಡ್ತಿದ್ದಾರೆ. ಸಾಧು ಬ್ರಹ್ಮಚಾರಿಗಳು ಎಲ್ರಿಗೂ ಆ ರಸಗುಲ್ಲಾ ಪ್ರಸಾದವನ್ನು ಹಂಚ್ತಾರೆ. ಅವರೆಲ್ಲರೂ ತೃಪ್ತಿಯಿಂದ ತಿನ್ನುವುದನ್ನು ನೋಡಿ ಶ್ರೀಮಾತೆಯವರು ಬಹಳ ಸಂತೋಷ ಪಡ್ತಾರೆ. ಶ್ರೀಮಾತೆಯವರು ಎಲ್ಲರ ತಾಯಿ ಅನ್ನುವುದಕ್ಕೆ ಉದಾಹರಣೆ. ಒಮ್ಮೆ ಒಬ್ಬ ಭಕ್ತ ಶ್ರೀಮಾತೆಯವರ ಹತ್ತಿರ ಬಂದಿದ್ದಾನೆ. ಅವನು ಹೇಳ್ತಾನೆ, ಅಮ್ಮ, ನೀವು ಇನ್ನೊಬ್ಬರ ಪಾಪಗಳನ್ನು ಸ್ವೀಕರಿಸಿದ್ದರಿಂದ ನಿಮಗೆ ಈ ರೀತಿ ಕಾಯಿಲೆ ಬಂದಿದೆ ಅಂತ ನಾನು ಕೇಳಿದ್ದೀನಿ. ನೀವು ನನ್ನ ಪಾಪಗಳನ್ನು ಮಾತ್ರ ಸ್ವೀಕರಿಸಲೇಬಾರದು. ನೀವು ಅದರಿಂದ ನನ್ನಿಂದಾಗಿ ಕಷ್ಟಪಡುವಂತೆ ಆಗಬಾರ್ದು. ನನ್ನ ಪಾಪಗಳನ್ನೆಲ್ಲ ನಾನೇ ಅನುಭವಿಸುವಂತಾಗಲಿ ಅಂತ ನೀವು ಆಶೀರ್ವಾದ ಮಾಡಿ ಅಂತ ಆ ಶಿಷ್ಯ ಕೇಳ್ಕೊಳ್ತಾನೆ. ಶ್ರೀಮಾತೆಯವರು ಒಬ್ಬರಾದರೂ ಇಂಥವರು ಇದ್ದಾರಲ್ಲ ಅಂತ ಸಂತೋಷ ಪಡಬೇಕಿತ್ತು. ಆದರೆ ಶ್ರೀಮಾತೆಯವರು ಹೇಳ್ತಾರೆ, ಏನಪ್ಪ, ಯಾಕೆ ಹಾಗೆ ಹೇಳ್ತೀಯ? ಎಲ್ಲಾದರೂ ಉಂಟೆ? ನೀವೆಲ್ಲರೂ ಚಿಕ್ಕ ವಯಸ್ಸಿನವರು, ಚೆನ್ನಾಗಿ ಇರಿ, ನೀವೆಲ್ಲರೂ ಚೆನ್ನಾಗಿ ಇರಿ, ನಾನೇ ನಿಮ್ಮೆಲ್ಲರ ಪರವಾಗಿ ಎಲ್ಲ ಪಾಪಗಳನ್ನು ಅನುಭವಿಸುತ್ತೇನೆ.
ನಮಃ. ಹರಿಃ ಓಂ. ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ತೃತೀಯೋऽಧ್ಯಾಯಃ ಕರ್ಮಯೋಗಃ. ಅರ್ಜುನ ಉವಾಚ ಜಾಯಸಿ ಚೇತ್ ಕರ್ಮಣಸ್ತೆ ಮತಾ ಬುದ್ಧಿರ್ಜನಾರ್ದನ ತತ್ಕಿಂ ಕರ್ಮಣಿ ಘೋರೆ ಮಾಂ ನಿಯೋಜಯಸಿ ಕೇಶವ. ವ್ಯಾಮಿಶ್ರೇಣೈವ ವಾಕ್ಯೇನ ಬುದ್ಧಿಂ ಮೋಹಯಸೀವ ಮೇ. ತದೇಕಂ ವದ ನಿಶ್ಚಿತ್ಯ ಯೇನ ಶ್ರೇಯೋऽಹಮಾಪ್ನುಯಾम्. ಶ್ರೀಭಗವಾನುವಾಚ ಲೋಕೇऽಸ್ಮಿन् द्विविधा ನಿಷ್ಠಾ ಪುರಾ ಪ್ರೋಕ್ತಾ ಮಯಾ ನಘ. ಜ್ಞಾನಯೋಗೇನ ಸಾಂಖ್ಯಾನ ಕರ್ಮಯೋಗೇನ ಯೋಗಿನ. ನ ಕರ್ಮಣಾಮನಾರಂಭಂ ನೈಷ್ಕರ್ಮ್ಯಂ ಪುರುಷೋऽಶ್ನುತೆ ನ ಚ ಸನ್ಯಸನಾದೇವ ಸಿದ್ಧಿಂ ಸಮಧಿಗಚ್ಚತಿ. ನ ಹಿ ಕಶ್ಚಿತ್ ಕ್ಷಣಮಪಿ ಜಾತು ವಿಶ್ವಸ್ಯ ಕರ್ಮ ಕೃತ್ ಚಾರ್ಯತೆ ಯವಶಃ ಕರ್ಮ ಸರ್ವಃ ಪ್ರಕೃತಿಜೈರ್ಗುಣೈಃ. ಕರ್ಮೇಂದ್ರಿಯಾಣಿ ಸಂಯಮ್ಯ ಯಾಸ್ತೆ ಮನಸಾ ಸ್ಮರನ್ ಇಂದ್ರಿಯಾರ್ಥಾತ್ ವಿಮೂಢಾತ್ಮ ಮಿಥ್ಯಾಚಾರಃ ಸ ಉಚ್ಯತೆ. ಯಸ್ಮಿಂದ್ರಿಯಾಣಿ ಮನಸಾ ನಿಯಮ್ಯ ರಮತೇऽರ್ಜುನ ಕರ್ಮೇಂದ್ರಿಯೈಃ ಕರ್ಮಯೋಗಂ ಅಸಕ್ತಸ್ಯ ವಿಶಿಷ್ಯತೆ. ನಿಯತಂ ಕುರು ಕರ್ಮ ತ್ವಂ ಕರ್ಮ ಜ್ಯಾಯೋ ಹ್ಯಕರ್ಮಣಃ. ಶರೀರಯಾತ್ರಾತ್ ಕೃಷತೆ ನ ಪ್ರಸಿದ್ಧೇನ ಕರ್ಮಣಃ. ಯಜ್ಞಾರ್ಥಾತ್ ಕರ್ಮಣೋऽನ್ಯತ್ರ ಲೋಕೋऽಯಂ ಕರ್ಮಬಂಧನಃ. ತದರ್ಥಂ ಕರ್ಮ ಕೌಂತೇಯ ಮುಕ್ತಸಂಗಃ ಸಮಾಚರ. ಸಹ ಯಜ್ಞಃ ಪ್ರಜಾ ಸೃಷ್ಟಾ ಪುರಾ ವಾಚಾ ಪ್ರಜಾಪತಿಃ. ಅನೇನ ಪ್ರಸವೇಷ್ವರ್ಧಂ ಏಷ ವೋಸಿಷ್ಠಕಾಮಧೃಕ್. ಓಂ ಶಾಂತಿ ಶಾಂತಿ ಶಾಂತಿಃ. ಹರಿಃ ಓಂ. ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ.
ಭ್ಯೋ ನಮಃ. ಹರಿಃ ಓಂ. ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ತೃತೀಯೋಧ್ಯಾಯಃ. ಕರ್ಮಯೋಗಃ. ದೇವಾನ್ ಭಾವಯತಾನೇನ ತೇ ದೇವಾ ಭಾವಯಂತು ವಃ. ಪರಸ್ಪರಂ ಭಾವಯಂತ ಶ್ರೇಯಃ ಪರಮವಾಪ್ಸ್ಯಥ. ಇಷ್ಟಾನ್ ಭೋಗಾನ್ ಹಿ ವೋ ದೇವಾ ದಾಸ್ಯಂತೆ ಯಜ್ಞಭಾವಿತಾಃ. ತೈರ್ದತ್ತಾನಂ ಪ್ರದಾಯೈಭ್ಯೋ ಯೋ ಭುಂಕ್ತೇಸ್ತೇನ ಏವ ಸಃ. ಯಜ್ಞಶಿಷ್ಟಾಶಿನಃ ಸಂತೋ ಮುಚ್ಯಂತೆ ಸರ್ವಕಿಲ್ಬಿಷೈಃ. ಭುಂಜತೆ ತೇ ಭಗಂ ಪಾಪಾ ಯೇ ಪಚಂತ್ಯಾತ್ಮಕಾರಣಾತ್. ಅನ್ನಾದ್ ಭವಂತಿ ಭೂತಾನಿ ಪರ್ಜನ್ಯಾದನ್ನಸಂಭವಃ. ಯಜ್ಞಾದ್ ಭವತಿ ಪರ್ಜನ್ಯೋ ಯಜ್ಞಕರ್ಮಸಮುದ್ಭವಃ. ಕರ್ಮ ಬ್ರಹ್ಮೋದ್ಭವಂ ವಿದ್ಧಿ ಬ್ರಹ್ಮಾಕ್ಷರಸಮುದ್ಭವಂ. ತಸ್ಮಾತ್ ಸರ್ವಗತಂ ಬ್ರಹ್ಮ ನಿತ್ಯಂ ಯಜ್ಞೇ ಪ್ರತಿಷ್ಠಿತಂ. ಏವಂ ಪ್ರವರ್ತಿತಂ ಚಕ್ರಂ ನಾನುವರ್ತಯತೀಹ ಯಃ. ಅಘಾಯುರಿಂದ್ರಿಯಾರಾಮೋ ಮೋಘಂ ಪಾರ್ಥ ಸ ಜೀವತಿ. ಯಸ್ತ್ವಾತ್ಮರತಿರೇವ ಸ್ಯಾತ್ ಆತ್ಮತೃಪ್ತಶ್ಚ ಮಾನವಃ. ಆತ್ಮನ್ಯೇವ ಚ ಸಂತುಷ್ಟಸ್ತತ್ರ ಕಾರ್ಯಂ ನ ವಿದ್ಯತೆ. ನೈವ ತಸ್ಯ ಕೃತೇನಾರ್ಥೋ ನಾಕೃತೇನೇಹ ಕಶ್ಚನ. ನ ಚಾಸ್ಯ ಸರ್ವಭೂತೇಷು ಕಶ್ಚಿದರ್ಥವ್ಯಪಾಶ್ರಯಃ. ತಸ್ಮಾದಸಕ್ತಃ ಸತತಂ ಕಾರ್ಯಂ ಕರ್ಮ ಸಮಾಚರನ್.
ह्याचरं कर्म फलमाप्नोति पुरुषः। कर्मणैव हि संसिद्धिम् आस्थिता जनकादयः। लोकसङ्ग्रहमेवापि सम्पश्यन् कर्तुमर्हसि। वसुदेवसुतं देवं कंसचाणूरमर्दनं देवकी परमानन्दं कृष्णं वन्दे जगद्गुरुम्।